ಜೈ ಜವಾನ್ ಜೈ ಕಿಸಾನ್.
ಕನ್ನಡ ತಾಯಿ ಭುವನೇಶ್ವರಿಗೆ
ಜೈ.
ಜೈ.
ವೇದಿಕೆಯಲ್ಲಿ ಹಾಗೂ ಮುಂಭಾಗದಲ್ಲಿರುವ ಭಗವತ್ ಸ್ವರೂಪಿಗಳಾದ ನನ್ನ ಎಲ್ಲ
ಬನ್ನಿ, ಎಲ್ಲರೂ ಕೂಡ ಭಾಗಿಯಾಗ್ಬೋದು ಜೊತೆನಲ್ಲಿ. ಬನ್ನಿ, ತೊಂದರೆ ಇಲ್ಲ, ಬನ್ನಿ ವೇದಿಕೆಯಲ್ಲಿ ಬನ್ನಿ.
ಬನ್ನಿ ಬನ್ನಿ ಸರ್, ನನ್ನ ಎಲ್ಲ ಸೋದರ ಸೋದರಿಯರಿಗೆ ಹೃದಯ ತುಂಬಿದ ಸ್ನೇಹಪೂರ್ವಕವಾದ ಶುಭಾಶಯ ವಂದನೆಗಳು. I love you all, I love you all, I love you all. ಏನ್ ಹೇಳಬೇಕು, ಮನಸ್ಸು ತುಂಬಿ ಬಂದಿದೆ. ಈ ನಮ್ಮ ಕಮಲಮ್ಮಂಗೆ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಎಕ್ಕೋ ಆಯ್ತಲ್ಲ ನಮ್ಮ ಮೊದಲು ಕರೆಕ್ಟ್ ಇತ್ತು,
ಯಾಕೋ ಬೇಡ ಅವ್ರಿಗೆ.
ಬೇಡ ಬೇಡ ಹ್ಞೂ ಅವ್ನಿಗೆ ಗೊತ್ತು. ಕಮಲಮ್ಮ ಅವರಿಗೆ ಬನ್ನಿ ಸರ್, ಬನ್ನಿ ಬನ್ನಿ ಮೇಡಮ್, ಬನ್ನಿ ಮೇಡಮ್,
ನಮ್ಮ ಕಾರ್ಯಕ್ರಮಕ್ಕೆ ಗೌರಿ ಪ್ರಸಾದ್ ಅವರು ಬಂದಿದ್ದಾರೆ, ಅವರಿಗೂ ಕೂಡ ನಮ್ಮ ಗಾನ ಗಂಧರ್ವ ತಂಡದ ಪರವಾಗಿ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಕೊಡ್ತಾ ಇದ್ದಾರೆ.
ಒಂದು ಮೇಡಮ್ ಬನ್ನಿ ಮೇಡಮ್, ಬನ್ನಿ.
ನಮ್ಮ ಕುಮಾರ್ ಸರ್ ಹಾಗೆ ವಿಜಯ ಮೇಡಮ್ ಅವ್ರಿಗೂ ಕೂಡ ಸ್ವಾಗತಕ್ಕೆ ಪ್ರೀತಿಯ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ವೇದಿಕೆ ಮೇಲೆ ಬರಬೇಕು ದಯಮಾಡಿ.
ಹೃದಯದ ತುಂಬ ಪ್ರೀತಿಯನ್ನೇ ತುಂಬಿಕೊಂಡಿರುವ ಕಮಲಮ್ಮ ನನ್ನ ಅತ್ಯಂತ ಆತ್ಮೀಯ ಬಂಧು, ಸೋದರಿ ಸಮಾನ ಬಂಧು. ಇವತ್ತು ಈ ಕಾರ್ಯಕ್ರಮವನ್ನು ಏರ್ಪಡಿಸಿ ಇಷ್ಟು ಜನರಿಗೆ ಸಂತೋಷ ಕೊಡುವಂತಹ ಒಂದು ಒಳ್ಳೆ ಕಾರ್ಯವನ್ನು ಮಾಡಿದಾರಲ್ಲ, ಹ್ಯಾಟ್ಸ್ ಆಫ್ ಟು you.
ಎಲ್ಲರೂ
ಶುಭವಾಗ್ಲಿ ಅಮ್ಮ, ದೇವರು ಒಳ್ಳೇದು ಮಾಡಲಿ.
ಕಮಲಮ್ಮ ಅವ್ರಿಗೆ ಜೈ.
ನೋಡಿ, ಇಪ್ಪತ್ತೈದು ವರ್ಷ ಪರಿಚಯ ಇವರೆಲ್ಲ. ನನಗೆ ಒಂದೇ ಕಾಣೋದು, ಇಷ್ಟು ಪ್ರೀತಿಯಿಂದ ನೀವೆಲ್ಲ ಬಂದು ಸೇರ್ತಿರಲ್ಲ, ಇದು ನಮ್ಮ ಸಂಸ್ಕೃತಿ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ.
Hundred percent
ಸುಮ್ಮನೆ ಟಿವಿ ಟಿವಿ ನೋಡ್ಕೊಂಡಿರ್ಬೋದು ಮನೆಯಲ್ಲಿ, ಏ ಇನ್ನೇನು ತೊಂದರೆ ಇಲ್ಲ, ಟಿವಿ ನೋಡ್ಕೊಂಡಿದ್ರೆ ಸಾಕು ಅಂತೀವಿ. ಇಲ್ಲ, ನಾವೆಲ್ಲ ಸೇರ್ಬೇಕು, ಸಂಗೀತ ಸಾಧನೆ ಮಾಡಬೇಕು. ಸಂಗೀತದಂತ ಒಂದು ಶಕ್ತಿ ಯಾವುದಕ್ಕೂ ಇಲ್ಲ ಸರ್.
ಹಂಡ್ರೆಡ್ ಪರ್ಸೆಂಟ್ ನಿಜ ಗುರುಗಳೇ, hundred percent.
ಈ ಮಾತಿನ ಮೋಡಿಗಾರ ದಿನೇಶ್ ಇದ್ದಾನೆ ಇಲ್ಲಿ, ಆಯ್ತಾ? ಅವನೇ ಅವನೇ ಇದ್ಬಿಟ್ರೆ ಕಾರ್ಯಕ್ರಮ ಎಲ್ಲ success
Anchor Vikrama, anchor Vikrama, anchor Vikrama,
ಯಾವಾಗಲೂ. ಹೌದೌದು, ಆಂಕರ್ನಲ್ಲಿ ನಿರು ನಿರೂಪಣಾ ಮಾಂತ್ರಿಕ.
Vikrama Mantrika. Yes yes, hundred percent.
ಹೌದು, ಯಾಕಂದ್ರೆ Kannada ಶುದ್ಧ ಕನ್ನಡ ಕೇಳೋದೇ ಖುಷಿ ಆಗುತ್ತೆ.
Eighty years, eighty years
ನಾನು ದಕ್ಷಿಣ ಕನ್ನಡದಿಂದ ಬಂದವನು, ಒಂದು ಮೂವತ್ತು ವರ್ಷ ಆಯ್ತು ನಾನು ಬೆಂಗಳೂರಿನವನೇ ಆಗಿದ್ದೀನಿ. ಇಲ್ಲಿ ಕಲ್ ಕನ್ನಡ ಕೇಳೋ ಕೆಲಸ ಎಲ್ಲ ಒಂದ್ಸಲ ಏನೋ ಒಂದು ಕಷ್ಟ ಆಗುತ್ತೆ. ಅಪಭ್ರಂಶಗಳ ಸರಮಾಲೆಯನ್ನೇ ನೋಡ್ತಾ ಇದ್ದೀನಿ ನಾನಿಲ್ಲಿ ಎಷ್ಟೋ ಕಡೆಯಲ್ಲಿ. ಹೌದು ಸರ್, ನೋಡಿ ಇಪ್ಪತ್ತೈದು ವರ್ಷ ಅವರಿಗೆ ಈಗ ಅಷ್ಟೇ. ಬನ್ನಿ ಸರ್ ನೀವು. ಹಾ, ಅಷ್ಟೇ ಅಷ್ಟೇ, ಇಷ್ಟೇ ಸರ್ ಇರೋದು, ಇಷ್ಟೇ ಸರ್.
sir is twenty years old, twenty years old. Age is just a number.
ಪ್ರೀತಿ ಪ್ರೀತಿ ಪ್ರೀತಿ. ಹೊರಗಡೆ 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 ಹೋದ್ರೆ ಹೊರಗಡೆ ಹೋದ್ರೆ ಗೊತ್ತು ನಮಗೆ, ನಮ್ಗೆ ಯಾವ ರೋಲ್ ಮಾಡೆಲ್ಸು ಕಾಣ್ತಾ ಇಲ್ಲ.
ಪ್ರೀತಿ ಕೊಟ್ಟರೆ ಪ್ರೀತಿ ಸಿಗುತ್ತೆ.
ರಾಜಕೀಯ ಕ್ಷೇತ್ರ ಹೊಲಸಾಗಿ ಹೋಗಿದೆ, ಧಾರ್ಮಿಕ ಕ್ಷೇತ್ರ ಹೊಲಸಾಗಿದೆ, ನ್ಯಾಯಾಂಗ ವ್ಯವಸ್ಥೆ ಕೂಡ ಭ್ರಷ್ಟ ಆಗುವಂತ ಲೆವೆಲ್ ನಾವಿದ್ದೀವಿ, ಇನ್ ಆಗೋಗಿದೆ ಸರ್. ಇಂತಹ ಒಂದು ಸನ್ನಿವೇಶದಲ್ಲಿ ಇಷ್ಟು ಜನ ಸೇರ್ಕೊಂಡು ಒಂದಷ್ಟು ಹೊತ್ತು ಪ್ರೀತಿಯನ್ನು ಕಳೆಯೋದಿಲ್ಲ, ಇದಷ್ಟೇ. ನಾನೇನು ವಿದ್ವಾಂಸನಲ್ಲ ಬಂಧುಗಳೇ, ನಾನು ಯಾವ ರೀತಿಯಲ್ಲೂ ಸ್ಕಾಲರ್ ಅಲ್ಲ, ಖಂಡಿತವಾಗೂ ಅಲ್ಲ. ಆದ್ರೆ ತಂದೆ ತಾಯಿ ಕೊಟ್ಟ ಸಂಸ್ಕಾರದಲ್ಲಿ ಇಷ್ಟನ್ನು ತಿಳ್ಕೊಂಡಿದ್ದೀನಿ ಬಂಧುಗಳೇ. ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ನಾನು ಅಪ್ಪ ಅಮ್ಮ ಇಬ್ಬರನ್ನು ಭೌತಿಕವಾಗಿ ಕಳ್ಕೊಂಡಿದ್ದೀನಿ. ಅಪ್ಪ ತೀರಿ ಹೋಗಿ ತುಂಬಾ ವರ್ಷ ಆಯ್ತು, ಅಮ್ಮ ಒಂದು ತಿಂಗಳ ಹಿಂದೆ ತೀರಿ ಹೋಗಿದ್ದಾರೆ. ಆದ್ರೆ ಇವತ್ತು ಏನು ಒಂದು ಇಷ್ಟಾದ್ರೂ ಜನರಿಗೆ ಸಂತೋಷ ಕೊಡುವ ಮಹಾಭಾಗ್ಯ ನನಗೆ ಬಂದಿದೆ ಅಂದ್ರೆ it's because of my parents blessings. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ಇದೆಲ್ಲ ನಮ್ಮ ಸಂಸ್ಕೃತಿ. ಇದನ್ನು ಉಳಿಸಿ ಬೆಳೆಸುವಂತಹ ಗುರುತರವಾದ ಜವಾಬ್ದಾರಿ ನಮಗಿದೆ, ನಮ್ಮ ಯಂಗ್ಸ್ಟರ್ಸ್ ಮೇಲೆ ಇದೆ. ನಾವು ಹೇಳ್ತೀವಿ ವೆಸ್ಟರ್ನ್ ಇನ್ಫ್ಲುಯೆನ್ಸ್ ಎಷ್ಟೇ ಆದ್ರೂ ನಮ್ಮ ಭಾರತೀಯ ಸಂಸ್ಕೃತಿ ಗಟ್ಟಿ ಇದೆ sir. Let us be proud that we are Indians.
Jai Shriram, Jai Shriram, Jai Shri Krishna.
Jai Shriram, Jai Shri Krishna. ಸನಾತನ ಧರ್ಮ ಎಲ್ಲರನ್ನ ಪ್ರೀತಿಸುವಂತ ವಸುದೈವ ಕುಟುಂಬಕಂ, ನಾವೆಲ್ಲರೂ ಪ್ರೀತಿಸುವವರು. ಹಾಗೆ ಅಂತ ನಮ್ಮಲ್ಲಿರುವ ಜಾತಿ ವ್ಯವಸ್ಥೆ ಇದೆಯಲ್ಲ, ಬಹಳ ದೊಡ್ಡ ಪಿಡುಗು. ಅದನ್ನ ಮೀರಿ ನಾವೆಲ್ಲ ಭಾವೈಕ್ಯದನ್ನು ಸಾಗಬೇಕಾದ್ರೆ ಸಂಗೀತ ಬೇಕು. ಸಂಗೀತದಂತಹ ಒಂದು ಮಾಧ್ಯಮ. ನೀವು ಅಧ್ಯಾತ್ಮ ದೃಷ್ಟಿಯಲ್ಲಿ ಹೋದ್ರೆ ಸಚ್ಚಿದಾನಂದ ಸ್ವರೂಪ ಶಿವೋಹಂ ಶಿವ, ಸಚ್ಚಿದಾನಂದದ ಅನುಭವವನ್ನು ಪಡಿಬೇಕಾದ್ರೂ ಸಂಗೀತ. ತ್ಯಾಗರಾಜರು ನೋಡಿದ್ದಾರೆ, ಮೀರಾಬಾಯಿ ನೋಡಿದ್ದಾರೆ, ಪುರಂದರದಾಸರು ನೋಡಿಬಿಟ್ಟಿದ್ದಾರೆ ಭಗವಂತನ. ನಾವು ಆ ದಾರಿಯಲ್ಲಿ ಸಾಗೋಣ. ಎಲ್ಲರ ಹೃದಯದಲ್ಲಿ ಭಗವಂತ ಇದ್ದಾನೆ, ನಾವೆಲ್ಲ ಒಂದೇನು ಭಾವೈಕ್ಯವನ್ನು ಸಾರೋದಕ್ಕೆ ನಮಗೆ ಸಂಗೀತ ಅಷ್ಟೇ. ಹಾಗಾಗಿ ಇಲ್ಲಿ ಎಲ್ಲಿರೋ ಎಲ್ಲರೂ ಕೂಡ ನೀವು ಅದ್ಭುತ, you all are so good, ತುಂಬಾ ಚೆನ್ನಾಗಿ ಹಾಡ್ತೀರಿ, ಬಹಳ ಅದ್ಭುತವಾದ ವಾಯ್ಸ್ ಇದೆ, ಸಾಧನೆ ಚೆನ್ನಾಗಿ ಇನ್ನಷ್ಟು ಮಾಡ್ತಾ ಹೋಗಿ, ಯಾಕಂದ್ರೆ ಎಲ್ಲರೂ ಮಾಡಬೇಕು. ಎಲ್ಲರೂ ನನಗೆ ಒಂದ್ಸಲ ಬಾಲಮುರಳಿಯವರೇ ಸಿಕ್ಕಿದ್ರು, I don't know music ಅಂತ ಹೇಳಿದ್ರು.
ಅವರೇಗಾದ್ರೆ ನಾವೇ ನಾವೇನ್ ಸರ್ ಆಗಿದ್ರೆ ನಾವೇನ್ ಸರ್ ಆಗಿದ್ರೆ ನಾವೇನಿಲ್ಲ.
ಬಾಲಮುರಳಿ ಬಾಲಮುರಳಿ ಆದ್ರೆ ಮುಂದುವರ್ಸಿದ್ರು ಸರ್, ಮುಂದುವರ್ಸಿದ್ರು ಕೇಳಿ ಚಂದ. ಬಟ್ ಮ್ಯೂಸಿಕ್ ನೋಸ್ ಮೀ. ಆ
ಓ ಓ ಜಿ ಅವ್ರ ಗೋಟ್ ಲೆವೆಲ್ ಓ ಜಿ ಥಿಂಗ್
ಭಗವಂತ, ನಾವು ಬರೀ ಶರೀರ ಶರೀರ ಶಾರೀರ ಮಾತ್ರ ಅವನು ನಡೆಸೋದು ಅಂತ.
ಗಾನ ಸರಸ್ವತಿ ಮಾತೆ.
ಅದಕ್ಕೋಸ್ಕರ ಎಲ್ಲರಿಗೂ ಶುಭವಾಗಲಿ. ಈ ಪ್ರೀತಿಯ ವಾತಾವರಣ ನಿರಂತರವಾಗಿರಲಿ. ಪ್ರೀತಿಯನ್ನು ಮರಿಬೇಡಿ, ಭಕ್ತಿಯನ್ನು ಮರಿಬೇಡಿ, ನೀತಿಯನ್ನು ಮರಿಬೇಡಿ. ಇದು ಸ್ವಲ್ಪ ಏಜ್ ಆದ ಕಾರಣ ಹೇಳ್ತೇನೆ ಅಷ್ಟೇ, ನಿಮಗೆ ಹೇಳುವಂಥದ್ದು ಯೋಗ್ಯತೆ ಹೇಳ್ತಾ ಇಲ್ಲ.
Sir, you are twenty years old, twenty years old still.
ನಾನಿರ್ಲಿ, ನಾನಿವತ್ತು ನಾನಿವತ್ತು ಇನ್ನೂ ಚಿಕ್ಕವನಾಗಿದ್ದೀನಿ.
ನಾವೆಲ್ಲ
ಸನ್ಮಂಗಲವಾಗಲಿ, ಸನ್ಮಂಗಲವಾಗಲಿ. ನಮ್ಮ ಕಮಲಮ್ಮನಂತರ ಸಂತತಿ ಸಾವಿರವಾಗಲಿ ಅಂತ ಹಾರೈಸ್ತೀನಿ.
ಸ್ನೇಕ್ ಲೋಕಿ ಅವರ ಅಂಶ, ಸ್ನೇಕ್ ಲೋಕಿ ಅವರ ಅಂಶ, ಒನ್ ಆಫ್ the ಅಂಶ ಅವರು ಫೇವರೇಟ್ ಫೇವರೇಟ್ ಅಮ್ಮ ಅವರು.
ಶುಭವಾಗಲಿ. ಹೌದು, ಗೊತ್ತು ಗೊತ್ತು ನನಗೆ. ಹೌದು ಸರ್, ದೇವ್ರು ಒಳ್ಳೆ ಗಾಡ್ ಬ್ಲೆಸ್ ಅಸ್ ಆಲ್. ಎಲ್ಲರಿಗೂ ಸನ್ಮಂಗಲವಾಗಲಿ. ಎಲ್ಲ ಭಾಷೆಗಳಲ್ಲೂ ಪ್ರೀತಿಸೋಣ.
ಸರ್, ನಾವೆಲ್ಲ ಸೇರಿರೋದು ಸ್ನೇಕ್ ಲೋಕಿ ಅಣ್ಣಗೋಸ್ಕರ.
ಗೊತ್ತು sir,
Is my brother from another mother eight years.
ಅವರು ಅಲ್ಲಿಂದಲೇ ನಮ್ಮನ್ನು ನೋಡ್ತಾ ಇರ್ತಾರೆ, ಅವ್ರು ಅಲ್ಲಿಂದಲೇ ನೋಡ್ತಾ ಇರ್ತಾರೆ. ಆಶೀರ್ವಾದ ಯಾವಾಗಲೂ ಅಷ್ಟೇ ಸರ್. ಇದು ಕಾಸ್ಟ್ಯೂಮ್ ಚೇಂಜ್ ಮಾಡಿದಾಗ ಯಾವತ್ತಾದ್ರೂ ಚೇಂಜ್ ಮಾಡಲೇಬೇಕು. ನಮ್ಮ ದೇಹ ಅಷ್ಟೇ, ದೇಹ ಅಷ್ಟೇ, ಭೂಮಿ ಋಣ ಎಷ್ಟಿದೆಯೋ ಅಷ್ಟೇ, ಅದಾದ್ಮೇಲೆ ಅಷ್ಟೇ. ಬಟ್ ನಮ್ಮ ರಾಮಕೃಷ್ಣ ಮಠ ಸ್ವಾಮಿಗಳೇ ಹೇಳಿದ್ರು ನನಗೊಂದ್ಸಲ, ಕೋಟೆಯವರೇ ನಾವು ಅಮರರು, ನಾವು ಅಮರ, ನಾವಂದ್ರೆ ಚೈತನ್ಯ ಸ್ವರೂಪಗಳು, ಆತ್ಮ ಸ್ವರೂಪಗಳು, ಅಮರರೇ ನಾವು. ಇದು ತಿಳ್ಕೊಂಡ್ಬಿಟ್ರೆ ಎಷ್ಟೋ ನೆಮ್ಮದಿ ಇರುತ್ತೆ.
Sir, my last statement, ನೀವು ಹೇಳ್ದಂಗೆ ಸರಸ್ವತಿ ಮಾತೆ ಮುಂದೆ ನಾವೆಲ್ಲ ಮಕ್ಕಳು.
ಹೌದು,
ಸಿ ಎಂ ಆದ್ರೂ ಒಂದೇ, ಪಿ ಎಂ ಆದ್ರೂ ಒಂದೇ ಅಷ್ಟೇ.
ಏನ್ ಬೇಕು? ಹಾಗಾಗಿ ಹೀಗೆ ಸಾಗೋಣ. ಚೆನ್ನಾಗಿ ನಿಮ್ಮ ಸಂಗೀತ ಸಾಧನೆ ಚೆನ್ನಾಗಿ ಸಾಗ್ತಾ ಇರಲಿ. ಎರಡು ಸಾಲು ನಿಮ್ಮ ಜೊತೆ ಹಾಡ್ತೇನೆ ನಾನೀಗ.
ಹರಿವರಸನ ಹಾಡ್ಲೇಬೇಕು.
ಅದೊಂದು ಅದಕ್ಕಿಂತ ಮುಂಚೆ ನಾನು ಯಾವಾಗಲೂ ಹಾಡ್ದು ಸರ್.
ಹೌದು ಹೌದು.
ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ
ಬಾಳೆ ಬಂಗಾರ,
ನಮ್ಮ ಸಂಸಾರ
ಆನಂದ ಸಾಗರ.
ಪ್ರೀತಿ ಎಂಬ ದೈವವೇ ಶವ, ಆ ದೈವ ತಂದ ವರದಿಂದ
ಬಾಳೆ ಬಂಗಾರ,
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ. ನಾನು ಇಷ್ಟೇ ಹೇಳ್ತೀನಿ, ತುಂಬಾ ಚೆನ್ನಾಗಿ ಹಾಡ್ತೀರಿ. ಸಂಗೀತ ಸಾಧನೆ ಇನ್ನಷ್ಟು ಮಾಡ್ತಾ ಹೋಗೋಣ. ನೀವು ಆಸಕ್ತಿ ಇದ್ದವರು ಸ್ವರಗಳ ಸಾಧನೆ ಜಾಸ್ತಿ ಮಾಡಿ. ಹೇಳಿದ್ದಾನು ಕೀಬೋರ್ಡ್ ಅಥವಾ ಹಾರ್ಮೋನಿಯಂ ಇಟ್ಕೊಂಡು ಮಾಡ್ತಾ ಹೋಗಿ. ನಮ್ಮ ಸಂಸಾರದ ಏನೋ ಸಾಹಿತ್ಯ. What is a note? ಪಾಪ ನಿ ಸ ಸ ರಿ. I am landing on ಸಾ.
ಸರ್ ಅದಕ್ಕೆ ಒಂದ್ ತಿಂಗಳು ಬೇಕು ಕಲಿಯೋದು ನಮ್ಗೆ.
ಕೋಡಗಾನ ಸ ಸ ಸ ನಿ ಆ ಭಾಗ್ಯದ ನಿಸರೇ ರೇ. I am landing on ರೀ ಸ ನಿಸರಿ ಮ ಪ ನಿ ಪ ಮ ಪ ಮ ರಿ ಮ ರಿ ಸ ನಿ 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 ಪ ಸ. ಅಯ್ಯೋ ದೇವರೇ. ಹರಿವರಾಸನ ವಿಶ್ವಮೋಹನಂ ಹರಿವರಾಸನಂ ವಿಶ್ವಮೋಹನಂ ಹರಿದತೀಶ್ವರಂ ಆರಾಧ್ಯ ಪಾದುಕಂ ಹರಿವರಾಸನಂ ವಿಶ್ವಮೋಹನಂ ಹರಿದತೀಶ್ವರಂ ಆರಾಧ್ಯ ಪಾದುಕಂ ಹರಿವಿಮರ್ದನಂ ನಿತ್ಯನರ್ತನಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ
ಶರಣಮಯ್ಯಪ್ಪ,
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ
ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ,
ಶರಣಮಯ್ಯಪ್ಪ.
Bravo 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 Guruji.
ಅಯ್ಯೋ, ಈ ಒಂದೊಂದು ನೋಟಲ್ಲಿ ಲೆಂತ್ ಎಷ್ಟಾಗುತ್ತೆ ಅಷ್ಟೊತ್ತು ನಿಲ್ಲಲಿಕ್ಕೆ ಪ್ರಯತ್ನ ಮಾಡಿ. ಇದು ನಿಮ್ಗೆಲ್ರಿಗೂ ಗೊತ್ತಿರುವಂಥದ್ದೇ, ನಾನು ಹೇಳ್ದಲ್ಲ, don't think otherwise. ಒಂದೊಂದು ನೋಟಲ್ಲಿ ಪಸ ಅಲ್ಲಿ ಲೀನ್ ಆಗಿ ಬಿಡ್ಬೇಕು.
ಒಂದು ನಿಮಿಷ.
ಪರಿ
ಪರಿ
ಮರಿನಿ ಶಾವ ಪನಿಸ ಪನಿಸ ಪನಿ ಪ
ಮರಿನಿ ಪನಿಸ ಪನಿಸ ಪನಿ
ಪಪನಿ ನಿಸ
ಪಪನಿ ನಿಸ
ಪಪನಿ ನಿರಿ ಆ ನಿಸ ರಿ ಮಂ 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 ಮಮ
ಪಪನಿ ನರಿ ನೀವೇ ಅಣ್ಣ ಸ
ರಿ ಮಮ ರಿ ಮ
ಅಷ್ಟೇ ನಮ್ದು.
ಪದ the ರಿ the the ಪದ the ರಿ the the ರಿ ಮ ರಿ the ರಿ the ರಿ ಮ ರಿ ದ ರಿ ಪ ಮ ಪ ನಿ ಪ ನಿ ಪ ಮ ಪ ಮ ಪ ನಿ ಪ ನಿ ಪ ಮ ಪ ಸ ದ ನಿ the the ಪ ನಿ ನಿ ಮ ಪ ಪ ರಿ ಮ ರಿ ಸ ಪ ಸ ದ ನಿ the the ಪ ನಿ ನಿ ಮ ಪ ಪ ರಿ ಮ ಪ ಸ ನಿ ಸ ಪ ನಿ ಮ ಪ ರಿ ಮ ರಿ ಸ ಭಾಗ್ಯದ
ನಾನು ಓಡೋಗ್ತೀನಿ ಸರ್ ಇವಾಗ. ಔಟ್. ಹಾಡು ಹಾಡು ಹಾಡು.
ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ,
ಲಕ್ಷ್ಮೀ ಬಾರ ನಮ್ಮಮ್ಮ ನೀ ಸೌಭಾಗ್ಯದ
ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ,
ಲಕ್ಷ್ಮೀ ಬಾರ ಲಕ್ಷ್ಮೀ
ರಮ್ಮ ಲಕ್ಷ್ಮೀ ಬಾರಮ್ಮ.
ಹರಿ ಓ. ಸನ್ಮಂಗಲವಾಗಲಿ ಎಲ್ರಿಗೂ. ಮತ್ತೊಮ್ಮೆ ನಿಜವಾಗಿ ಹೃದಯ ತುಂಬಿ ಬಂದಿದೆ. ಇದೆಲ್ಲ ನನ್ನ ತಂದೆ ತಾಯಿಗೆ ಸಮರ್ಪಣೆ ಅಷ್ಟೇ ಹೇಳ್ತೀನಿ. ಈ ಪ್ರೀತಿ ವಿಶ್ವಾಸ ಇದ್ದೇ ನಿರಂತರವಾಗಿರಲಿ.
ನಿಜವಾಗ್ಲೂ ಹೇಳಬೇಕು ಅಂದ್ರೆ ಗಾನಗಂಧರ್ವ ಲೋಕ ನಿಜವಾಗಿ ಪರಿಪೂರ್ಣವಾಗಿ ಗಂಧರ್ವ ಲೋಕವಾಗಿ ಈ ಒಂದು ಸ
ಗಾನಗಂಧರ್ವ, ನೀವೆಲ್ಲರೂ ಗಾನಗಂಧರ್ವ.
ಅದರಲ್ಲಿ ದೊಡ್ಡ ಗಂಧರ್ವ ಗಾನ ಗಂಧರ್ವ ನಮ್ಮ ಜೊತೆನಲ್ಲಿ ಆಗಿ ಬಂದಿರುವಂತದ್ದು ನಿಜವಾಗ್ಲೂ ನಮ್ಮ ನಮ್ಮ ತಂಡಕ್ಕೆ ಒಂದು ಪಾಸಿಟಿವ್ ಎನರ್ಜಿ, ನಿಜವಾಗ್ಲೂ ಪಾಸಿಟಿವ್ ವೈಬ್ರೇಷನ್ ಆಗಿದೆ ಅಲ್ವೋ?
Always there with you. I am always.
ಬೋಲೋ ಶ್ರೀ ಶಶಿಧರ್ ಕೋಟೆಕಿ, ಬೋಲೋ ಶ್ರೀ ಶಶಿಧರ್ ಕೋಟೆಕಿ. ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಅನುಗ್ರಹ, ತಾಯಿಯ ಆಶೀರ್ವಾದ ಯಾವಾಗ್ಲೂ ಇರ್ಲಿ, ಅವರ ಕೃಪೆ ನಮ್ಮ ತಂಡದ ಮೇಲೆ ಯಾವಾಗ್ಲೂ ಇರ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಏನು Thank you Dinesh. ನನಗೆ ಹೋಗೋದಕ್ಕೆ ಮನಸ್ಸು ಖಂಡಿತ ಇಲ್ಲ, ಬಟ್ ಏನಂದ್ರೆ ನನಗೋಸ್ಕರ ಅಲ್ಲಿ ಗಾಂಧಿ ಭವನದಲ್ಲಿ ಕಾಯ್ತಾ ಇದ್ದಾರೆ.
ವಾವ್
ಅವ್ರು ನನಗೋಸ್ಕರ ಒಂದು ಅರ್ಧ ಗಂಟೆ ಮುಂದೆ ಹಾಕಿದ್ದಾರೆ. ಅವ್ರು ಆರು ಗಂಟೆ ಹೇಳಿದ್ದು, ನಾನು ಅಟ್ಲೀಸ್ಟ್ ಆರು ಕಾಲಕ್ಕಾದ್ರೂ ಇರ್ಬೇಕಲ್ಲಿ.
ಸರ್, ಹೋಗಿನ ಮುಂಚೆ ನಿಮ್ಮ ಸ್ಲೋಗನ್ ಎವ್ರಿವೇರ್, ಜೈ ಭಾರತ್ ಮಾತಾ, ಜೈ ಜವಾನ್, ಜೈ ಕಿಸಾನ್, ಜೈ ಶ್ರೀರಾಮ್.
ಎಸ್ ಎಸ್ ಎಲ್ಲಿ ಹೋದ್ರು ಬೇಡ, ಒಂದು ಮದುವೆ ಪ್ರೋಗ್ರಾಮ್ ಹೇಳಿ ಸರ್, ಹೇಳ್ಬೇಕು ಸರ್.
We are Indians.
ಭಾರತ್ ಮಾತಾಕಿ, ಕನ್ನಡ ತಾಯಿ ಭುವನೇಶ್ವರಿಗೆ ಹೇಳಿಬಿಡೋಣ.
ಜೈ ಜೈ ಭುವನೇಶ್ವರಿ, ಜೈ ಜವಾನ್, ಜೈ ಕಿಸಾನ್, ಜೈ
ಭಾರತ್ ಮಾತಾಕಿ, ಕನ್ನಡ ತಾಯಿ ಭುವನೇಶ್ವರಿಗೆ ಜೈ ಜವಾನ್, ಜೈ ಜವಾನ್.
ಜೈ ಜೈ ಕಿಸಾನ್, ಜೈ ಕಿಸಾನ್.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕನ್ನಡವೇ ನಿತ್ಯ,
ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ.
ಕನ್ನಡವೇ ನಿತ್ಯ, ಕನ್ನಡವೇ ನಿತ್ಯ.
ಸಿರಿಗನ್ನಡಂ ಗೆಲ್ಗೆ ಸಿರುಗು ಬಾಳ್ಗೆ.
ಜನ ಮಾಡಿ ಕನ್ನಡವೇ ನಮ್ಮಮ್ಮ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ.
ಸಿರಿಗನ್ನಡಂ ಬಾಗೆ, ಸಿರಿಗನ್ನಡಂ ಬಾಗೆ.
ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ.
ಕನ್ನಡವೇ ನಿತ್ಯ, ಕನ್ನಡವೇ ನಿತ್ಯ. ಜೈ ವಿಷ್ಣುದಾದ, ಜೈ ವಿಷ್ಣುದಾದ. Bye.
Thank you, thank you.
ಧನ್ಯವಾದ ಧನ್ಯವಾದ ಎಲ್ರಿಗೂ.
ನಿಜವಾಗ್ಲೂ ನಮ್ಮ ಗಾನಗಂಧರ್ವ ತಂಡದ ಪರವಾಗಿ ಒಂದು ಚಿಕ್ಕ ಸನ್ಮಾನವನ್ನ ನಮ್ಮ ಶಶಿಧರ್ ಕೋಟೆ ಅವರಿಗೆ ಹಮ್ಮಿಕೊಂಡಿದ್ದೇವೆ.
ಇನ್ನೊಂದು ಶಶಿ ಅಣ್ಣಗೋಸ್ಕರ ನಾನು ಹೇಳ್ತಾ ಇದ್ದೀನಿ. ಶಶಿ ಅಣ್ಣಗೆ ಕನ್ನಡ ಕುಲ ಪುಂಗವ ಹನುಮ ಒಳ್ಳೇದ್ ಮಾಡ್ಲಿ.
ದಯಮಾಡಿ ಆ ಒಂದು ಚೇರನ್ನು ಮುಂದೆ ಕೊಡಿ.
ಯಾಕೆಂದ್ರೆ ಕನ್ನಡ ನೆನ್ಸ್ಕೋಬೇಕಾಗಿರೋದು ಕನ್ನಡ ಕುಲಪುಂಗ ಹನುಮಾನ. ಹನುಮ ಕಾಲಿಟ್ಟಿದ್ದ ಜಾಗ ಬೆಂಗಳೂರಿನಲ್ಲೇ ಇದೆ, ಅದು ಪಾದರಾಯನಪುರ. ಎಷ್ಟೋ ಜನ ಗೊತ್ತಿಲ್ಲ. ಹನುಮನ್ ಬಗ್ಗೆ ನಾವು ಮಾತಾಡ್ಲೇಬೇಕು. ಯಾಕೆಂದ್ರೆ ರಾಮ ಲಕ್ಷ್ಮಣ ಎಲ್ಲಾನು ದಾರಿಗೆ ತಂದನು ಯಾರಪ್ಪ ಅಂದ್ರೆ ಹನುಮ. ಅದೇ ಹನುಮಾನೇ ನಮ್ಮ ಕನ್ನಡ ಕುಲಪುಂಗವ ಹನುಮ. ಅವರು ನಮ್ಮ ಶಶಿ ಅಣ್ಣಗೆ ನಮ್ಗೆ ಎಲ್ಲರಿಗೂ ಸೇರಿ ಹೋಲ್ಸೇಲ್ ಆಗಿ ಆಶೀರ್ವಾದ ಮಾಡ್ಲಿ. ಎಲ್ಲರಿಗೂ ಧನ್ಯವಾದಗಳು.
ಏನ್ ಎನರ್ಜಿ ಸರ್ ನೀವು. ನಾವು ಅವರ ಏಜ್ಗೆ ಹೋಗುವಾಗ ನಾವೆಲ್ಲ ನೋಡಿ ಇಲ್ಲ ಬೇಡ, ಅವ್ರು always twenty twenty five is my elder brother, always is my elder brother. Thank you brother. Sir ಬೇಡ, ಅದು ಬೇಡ, ಹೀಗೆ ಕೊಡಿ.
ಕೂತ್ಕೋಬೇಕು, ಕೂತ್ಕೋಬೇಕು. ನಮ್ಮೆಲ್ಲರ ಪ್ರೀತಿಯಿಂದ.
Thank you Ramu. ಅವನು ಬಹಳ ಒಳ್ಳೆ ಸೌಂಡ್ ಇಂಜಿನಿಯರ್, ಅವನಿಗೊಂದು ಕೊಡಿ, ಜೋರಾಗಿ ಚಪ್ಪಾಳೆ ಕೊಡಿ ರಾಮು.
ಹೌದು, ರಾಮಗೊಂದ್ಸಲ ಜೋರಾಗಿ ಸೌಂಡ್ ಆಗ ಜೋರದ ಚಪ್ಪಾಳೆ ಬರ್ಲಿ. ನಮ್ಮ ಗಾನಗಂಧರ್ವ ತಂಡದ ಪರವಾಗಿ ನಮ್ಮ ಶಶಿಧರ್ ಕೋಟೆ ಸರ್ಗೆ ನಮ್ಮ ಒಂದು ಚಿಕ್ಕ ಕಿರುಕಾಣಿಕೆಯನ್ನ ನೀಡುವುದರ ಮುಖಾಂತರ ಗೌರವ ಸಮರ್ಪಣೆಯನ್ನ ಮಾಡಲಾಗ್ತಾ ಇದೆ. ತುಂಬಾ ಸಂತೋಷವಾಗ್ತಾ ಇದೆ ಈ ಒಂದು ಸಂದರ್ಭದಲ್ಲಿ. ಆ ಏನ್ ಹೇಳ್ಬೇಕು ಅಂದ್ರೆ, ಮೊದಲು ಯಾವ ಕಾರ್ಯಕ್ರಮಕ್ಕೆ ಬಂದ್ರು ಅವ್ರಿಗೊಂದು ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ವೈಬ್ರೇಷನ್. ದಯಮಾಡಿ ಕೂತ್ಕೊಳ್ಬೇಕು. ನಮ್ಮ ತಂಡದ ಒಂದು ಚಿಕ್ಕ ಆ, ಕಿರುಕಾಣಿಕೆಯನ್ನ ಸ್ವೀಕಾರವನ್ನ ಮಾಡಬೇಕು ಅಂತ ನಾನು ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ.
ಜನವರಿ ಟ್ವೆಲ್ತಾ ನೋಡ್ತೀನಿ, ನೋಡಿ ಹೇಳಿ ಡೇಟ್ ಜನವರಿ ನೋಡ್ತೀನಿ, ನೋಡಿ ಎಲ್ಲಿ
ಫ್ರೀ ಆದಾಗ ನೀವು ನಮ್ಮ ಭಾಗ್ಯಲಕ್ಷ್ಮಿ ಸೀರಿಯಲ್ ನೋಡ್ತಾ ಇರಿ. ಅದರೊಂದು ಒಂದು ಒಳ್ಳೆ ಮಾವ ಅಂತ ಒಂದು ಹೇಳಿದ್ದಾರೆ.
ಯಾವ ಜಾಗ, ಯಾವ ಜಾಗ ಅಲ್ಲ, ಯಾವ ಜಾಗ? ಇಲ್ಲ ಇಲ್ಲ, ಆಯ್ತು, ಹೇಳ್ತೀನಿ ನಾಳೆ ಡೇಟ್ ನೋಡಿ.
ಜೋರಾದ ಚಪ್ಪಾಳೆಯ ಮುಖಾಂತರ ಅವರಿಗೆ ಒಂದು ತಂಡದ ಪರವಾಗಿ ಒಂದು ಕಿರು ಕಿರುಕಾಣಿಕೆ ಹಾಗೂ ಒಂದು ತಂಡದ ಚಿಕ್ಕ ಸನ್ಮಾನವನ್ನ ಜೋರಾದ ಚಪ್ಪಾಳೆ ಬರಬೇಕು.
ಆ ಕ್ಯಾಮ್ರಾ ಓಪನ್ ಕ್ಯಾಮ್ರಾನೇ ಮಾಡಿ, ಚೆನ್ನಾಗಿ ಬರುತ್ತೆ.
ತುಳು
ಟ್ವೆಲ್ತ್ ಅಲ್ವಾ? ಆಯ್ತು, ಇಲ್ಲೇ ರಾತ್ರಿವರೆಗೂ ಆಗುತ್ತೆ, ಇಲ್ಲಿ ರಾತ್ರಿವರೆಗೂ ಆಗತ್ತೆ, ಇಲ್ಲೂ ಆಮೇಲೆ ಮಾಡ್ತೀನಿ. ಇವತ್ತಿಲ್ಲ, ನಾಳೆ ಬೆಳಗ್ಗೆ ಮಾಡ್ತೀನಿ. ನಾಳೆ ಬೆಳಗ್ಗೆ ಮಾಡ್ತೀವಿ, ಇವತ್ತಿಲ್ಲ ಅಂದರು. ಇವತ್ತು ನೋಡುವಾಗ ಎಷ್ಟು ತಗೋಬೇಕು.
ಅಯ್ಯೋ ಗೌರಿ, ಏ ಪ್ರಸಾದ್ ಗೊತ್ತು ಸರ್ ನಮ್ಗೆ.
ಸರ್ ಸ್ವಲ್ಪ ವೈಡ್ ಆಗಿ, ಸ್ವಲ್ಪ ಎಲ್ಲರೂ ಕೂಡ ಅಗಲ ಆಗಿ, ಸ್ವಲ್ಪ ಆಚೆ, ಸ್ವಲ್ಪ ವೈಡ್ ಆಗಿ. ಹಾ, ಓಕೆ ಓಕೆ, ಫೋಟೋ ಚೆನ್ನಾಗಿ ಬರ್ತಾ ಇದೆ.
ನಮ್ಮ ಗಾನಗಂಧರ್ವ ತಂಡಕ್ಕೆ ನಮ್ಮ ಶಶಿಧರ್ ಕೋಟೆ ಅವರು ಬಂದಿರುವುದು ಜೋರಾದ ಚಪ್ಪಾಳೆ ಮುಖಾಂತರ ಅವ್ರಿಗೆ ಧನ್ಯವಾದನ ಹೇಳಲಿಕ್ಕೆ ಇಷ್ಟಪಡೋಣ. ನಮ್ಮ ತಂಡದ ಒಂದು ಚಿಕ್ಕ ಕಿರುಕಾಣಿಕೆಯನ್ನ ಸ್ವೀಕಾರವನ್ನ ಮಾಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಾಯಿ ಚಾಮುಂಡೇಶ್ವರಿ ಅನುಗ್ರಹ, ರಾಯರ ಅನುಗ್ರಹ, ಆ ಮಾದೇಶ್ವರನ ಅನುಗ್ರಹ ಯಾವಾಗ್ಲೂ ಅವರ ಮೇಲೆ ಇರಲಿ, ಅವರ ಇರ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತುಂಬ ಹೃದಯದ ಧನ್ಯವಾದಗಳು ನಮ್ಮ ಶಶಿಧರ್ ಕೋಟೆ ಅವರಿಗೆ. ಮತ್ತೊಮ್ಮೆ ಮಗದೊಮ್ಮೆ ಜೋರಾದ ಚಪ್ಪಾಳೆ ನಮ್ಮ ಶಶಿಧರ್ ಕೋಟೆ ಅವರಿಗೆ. ಅವರ ಅನುಭವ ಉಪಸ್ಥಿತಿ ನಮ್ಮ ಜೊತೆನಲ್ಲಿ ಎಷ್ಟು ಪಾಸಿಟಿವ್ ವೈಬ್ರೇಷನ್ ತಂದ್ಕೊಡ್ತು ಅಂತ ಎಲ್ಲರೂ ಹೋಗ್ಬೇಕು ಹೋಗ್ಬೇಕು ಅಂತ ಕೇಳ್ತಾನೆ ಇದ್ರು. ಯಾರಿಗೆ ಹೋಗ್ಬೇಕು ಅಂತ ಹೇಳ್ತಾನೆ ಇಲ್ಲ, ಹೀಗೆ ಹೇಳ್ತಾರೆ ಹೋಗ್ಬೇಕು ಅಂತ.
ಬಂದೆ, ಬಾಯ್ ಸರ್.
ಹೌದಾ?